ನೋಡ ನಾಟಕದ ಬುಕ್ ಒಂದು ಕೊಟ್ಟದಾನ ಮಾಸ್ತರ. ನೀನ ಮೇನ್ ಹೀರೋ ಪಾತ್ರ ಮಾಡ, ನೀ ಕರ್ನಾಯಕ್ ಮಾಡ್ಬೇಕ.
ನಾಕ ನಾಕ ಮನವ
ಅದನ್ನ ಮಾಡ,
ಅದ್ನ ಮನವ
ಅದನ್ನ ಮಾಡ. ನೀ ಏನೈತ್ಲೆ ಸೆಕೆಂಡ್ ಹಾಯ್ಸ್ ಮಾಡ. ನಾ ಮೊದಲ ನಾನು ಮೊದಲು ಹಾಯ್ಸ್ ಮಾಡ್ತಾನ.
ಮೊನ್ನೆ ನಮ್ಮನ ನೀ
ಹಾ ಏನಂದವ?
ಅವ ಒಂದೇ ನಂಬರ್.
ಏನಂದನ? ನಾವು ಹತ್ತು ನಂಬರ್ದವ್ರ, ನಾವು ನೀವು ಒಂದೇ ನಂಬರ್ದವ್ರು. ನೀ ಹೇಳ ಡೈಲಾಗ್. ಅಣ್ಣ ಅತ್ತಿಗೆ ಹೊಲಕ್ಕೆ ಹೋಗಿರ್ಬೋದು.
ಏನ್ ಮಾಡ್ಯಾರ ನಂಗೇನ್ ಗೊತ್ತಪ್ಪ.
ಏ ಇವ್ ನಾವು ಡೈಲಾಗಲ್ಲಿ ಅವ್ರು ಏನ್ ಮಾಡ್ಯಾರ ಅಂತ ಕೇಳಿಲ್ಲ ನಿನಗ.
ಮತ್ ನೀ ಚಂದ ಹೇಳಪ್ಪ.
ಡೈಲಾಗ್ ಇದ, ಅಣ್ಣ ಅತ್ತಿಗೆ ಹೊಲಕ್ಕೆ ಹೋಗಿರ್ಬೋದು,
ಇಲ್ಲ ಕಟ್ಟ ಕೇಳ್ತೀನಿ.
ಉಳ್ಳಾಡಕ್ ಹೋಗ್ಯಾರ. ಏ ಇವನ್ ಹಿರ್ದಾಳ ಎಲ್ಲಿ ಕರ್ಕೊಂಬಂದ್ಯ ಹೇಳ ನೀನೋ ಒಂದ್ ಸ್ವಲ್ಪ ನಿನ್ನ ಭಾಷೆದಾಗ.
ನೀ ಹೇಳಿದ ತಿಳಿಯಾತು, ಅವ ಹೇಳಿದ ತಿಳಿತೈತಿ.
ಹೋಲಿ ನಿನ್ ನಿನ್ ಡೈಲಾಗ್ ತೋತಮ್ಮ. ಬರ್ಪ್ ಬೇಕೇನ್ರಿ? ಬರ್ಪ
ಬ್ಯಾಡ್ರಿ.
ಇಟ್ಕೋರಿ. ಏ ನಿನ್ನ ಡೈಲಾಗ್ ಅಲ್ಲಿ ಅದ ಡೈಲಾಗ್ ಹೇಳ.
ಡೈಲಾಗ್ ರೀ.
ಬರ್ಪ್ ಬೇಕು.
ಬನ ಬನ ನಂಗ ನೀವು ಕುಣಿಪಿಟ್ಟಿರ್ತಾನ
ಹ್ಞೂ ಏನ್ ತಿತ್ತಾನು?
ಕುಣಿಪಿ ಕುಣಿಪಿ
ಕುಲ್ಪಿ. ಹಾ ಅವ್ನ ತಲೆ ಹಾಪಾಗತೈತಿ. ಏ ನಿ ನಿಮ್ಮ ಡೈಲಾಗ್ ಬೇಡ, ನಿಂದ ಹೇಳ್ಬಿಡ ಕರ್ನಾಟಕ ಡೈಲಾಗ್. ಸೀತಾನ್ ರೇಪ್ ಮಾಡೋದೈತಿ ಇಲ್ಲಿ.
ತಿತ್ತಾನ
ಯಾ ಸೀತಾ ಹೇಳು?
ನಂಗೇನು ಮತ್ತೆ ಯಾದಿತ್ತ ಮತ್ತಾನ
ಹಾಂ ಮೂಲಿಮಣಿ ಸೀತಾ ಅಲ್ಲ, ಈ ಪಾತ್ರದಾಗ ಬರೋ ಸೀತಾ. ನೀ ರಾವಣ ರಾವಣದಂಗಿರ್ತೀನಿ.
ನಾನು ಯಾವನ್ನ
ಹಾ ನೀ ಆವ ಅಣ್ಣ. ಏ ಸೀತಾ ನಿಂತ್ಕೋ.
ಏ ಇತ್ತ ನಿಂತ್ಕೋ.
ಏನು ಬೇರೆ ಏನ್ ಹೇಳಿದಪ್ಪ?
ಇನ್ನೊಮ್ಮೆ ಇನ್ನೊಮ್ಮೆ
ಏ ಸೀತಾ ನಿಂತ್ಕೋ, ನೀನಾಗಿ ನೀನೇ ಬಂದು ನನಗೆ ಸೆರಗ್ ಹಾಸಿದ್ರೆ ಸರಿ, ಇರ್ದಿದ್ರೆ ನಿನ್ನನ್ನು ಹೊತ್ಕೊಂಡು ಹೋಯ್ದು. ಹೇಳ,
ಏ ಅಪ್ಪ ಇದ್ದಿತ್ತ ಹೆಣ್ಣ
ಇಟ್ಟಿಟ್ಟು ಹೇಳ್ಬೇಕು,
ಏನ ಹೆಣ್ಣ
ಏ ಏನ್ರಿಪ್ಪ?
ಹೇಳ.
ಹ್ಮ್
ಏ ಏ ಸೀತಾ ನಿಂತ್ಕೋ,
ಏ ಇತ್ತ ನಿಂತ್ಕೋ.
ನಿನ್ ನೀನಾಗಿ ನೀನೇ ಬಂದು ನನಗೆ ಮೈ ಒಪ್ಪಿಸಿದರೆ ಸರಿ,
ನೀನಾಗಿ ನಿನ್ನೆ ಬಂದು ನನಗೆ ಮೇವಪ್ಪಿದ್ದಾನೆ ತನಿ
ಇರ್ದಿದ್ರೆ ನೀನು ಹೊತ್ಕೊಂಡು ಹೋಗಿ
ಇನ್ನನ್ನ ನಿನ್ನ ಹೊತ್ಕೊಂಡು ಹೋಗಿ
ಶೀಲಹರಣ ಮಾಡಿ ಬಿಡುವೆ.
ಶೀಲ ಹನನ ಮಾನುವೆ.
<laughs> ಅಲ ಅಲ ಅಲ, ನೀ ಹೇಳಿದ್ ಕೇಳ್ತೇವ. ಏ ನವನ, ಇನ್ನು ನಿಮಗಂತೂ ಮಾತು ಹೇಳಕ್ ನನಗೆ ನಿಗುದಿಲ್ಲ. ಮಾಸ್ತರ್ ಬರ್ತಾನೆ ಈಗ. ನಂದ ನನಗೆ ಮಾತು ಬರುವಲ್ಲೋ ಏನೋ, ನಿಮ್ಮ ಮಾತು ಹೇಳಕ್ ಹೋಗಿ ನಾನು ಮಾತು ಮರ್ಯಾತನ.
ಯಪ್ಪ, ನಮ್ಗೆ ಓದಾಕ್ ಬರಂಗಿಲ್ಲ, ಮತ್ ನೀನ ಹೆಣ್ಮಕ್ಳ.
ಇಲ್ಲ, ನಾನೇ ಹೇಳ್ತೇನೆ, ಇಲ್ಲಿ ಮನೆಗೆ ಹೋಗಿ ಬರ್ತಾನೆ, ಹೇಳ್ತಾ ಬರ್ತಾನ.
ಯಪ್ಪ, ಹೇಳು ನಾನು.
ಹಾ?
ಏ ಹೇಳ.
ಓ ಹೇಳ, ಬಾಯ್ ಐತೋ ಬೊಂಬಾಯ್ ಐತಿಲ್ಲ ಏನಿಂದದ ನೋಡಲ್ಲಿ ಮಾಸ್ತರ್ ಬಂದದ.
ಏ ಮಣ್ಣನ ಸಣ್ಣ ಮಣ್ಣನ ನಾಟಕ ನಾನು.
ಹಾ
ನಿನಗೊಂದು ಹೇಳ್ತಂದ, ಅವ್ರ ಮೊದಲ ಹಳ್ಳಿ ಹುಡುಗರು ಅವ್ರು, ಅವ್ರಿಗೆ ಏನು ತಿಳಿಯಂಗಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಪದ್ಧತಿ ಅವ್ರ ಜೋಡಿ ಪಾತ್ರ ಮಾಡ್ಬೇಕು ನೋಡು.
ನನ್ಗೇನು ಇದೇನು ಹೊಸದೇನ್ರಿ ಸರ್? ಎಲ್ಲ ಕಡೆ ಹೋಗಿ ಹಳ್ಳಿ ಊರಾಗದು ಆ್ಯಕ್ಟಿಂಗ್ ಮಾಡಿ ಬಂದಿಲ್ಲೇನ್ರಿ?
ಆ್ಯಕ್ಟಿಂಗ್ ಮಾಡ್ಯಾರಿ. ಈ ಹಳ್ಳಿ ಒಂದು ಸ್ವಲ್ಪ ಭಾಳ ಡೇಂಜರ್ ಐತಿ ಅದ.
ಇದೆಂತ ಡೇಂಜರ್ ಊರ್ರಿ.
ಏ ನಿಮಗೇನ ಗೊತ್ತಿಲ್ರಿ. ಹಾಂ
ಆಯ್ತು ಆಯ್ತು ಸರ್.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏ ಏ ಎಲ್ಲಿ ಬಿಡ್ರು, ಏ ಎಲ್ಲಿ ಬಿಡ್ರ, ಎಲ್ಲಿ ಏ ಎಲ್ಲಿ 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 ಮರ್ತ್ ಹಕ್ಕಿ ಕಾಲು ಬಿದ್ದಿರಿ ಆಗಿ ನಟಿ.
ನಟೀರಿ ಏಕೆ ಆರಾಮ್ರಿ?
ಹಾಂ ಇಲ್ಲೇ ನಮ್ಮ ನಾಟಕದಾಗ ನಾಡ. ಏ ಬರ್ತಾ, ಏ ಆರಾಮ ಆರಾಮದಾಳ, ಆರಾಮದಾಳ.
ಇಲ್ಲ, ನಾವು ಪಾತ್ರ ಮಾಡ್ತೀವಿ, ಬರ್ರಿ ಮುಂದೆ ಬರ್ರಿ. ಅಲ್ಲ ಮಾತಾಡ ಪರಿಚಯ.
ಇಲ್ಲಿ ನಡ್ರಿ ನಡ್ರಿ ಪತ್ ನಡ್ರಿ
ಏ ಬರ್ರಿ ನೀವು.
ಮೇಡಮ್ ಮೇಡಮ್ ನಾನು.
ನಡ್ರಿ. ಹಾಂ
ಹಾ ಏ ಮೇಡಮ್ ಬೇಡ, ನಾಟಕ ಮಾಡಕ್ಕೆ.
ಏಯ್ ಕುಂಡ್ರಿ. ನಿನ್ನ ಯಾವ ಫೋನ್ ಮಾಡ್ರಿ ನನಗೆ?
ನಾ ನಾನು ಮಾಡ್ರಿ.
ನೀ ಏನು ಮನುಷ್ಯ ಇದೆ ದನ ಇದೀಯೋ?
ಯಾಕ್ರಿ ಸರ?
ಹಂಗಲ್ಲೋ, ಅಲ್ಲಿಂದ ಕಾಪಿ ನಡ್ಕೋತ ಬಂದಂಗ ನಡ್ಕೋತ ಬರಾತು. ಹಡ್ಸ್ಕಣ ಮಕ್ಕರಿಯ ಫೋನ್ ಮಾಡ್ತೀರಿ ಯಾವಾಗ ಬೇಕಾದಾಗ, ಆರು ತಾಸು ರಾತ್ರಿಯಾಗ ಒಬ್ಬ ಕರಿಯಾಕ ಬಂದಿಲ್ಲ ಅಲ್ಲಿ.
ಹ್ಞೂ ರೀ. ಆ ಏ ಸುಮ್ಮರ ಪೆಟ್ರೋಲ್ ಎಲ್ಲ ಯಾಕೈತಿ ಸರ್?
ಗಾಡ್ಯಾಗ ಪೆಟ್ರೋಲ್ ಖಾಲಿ.
ಏನಾಗೈತೆ ಅಂದ್ರೆ ಈ ಬುಕ್ ತಗೊಂಡ ಡೈಲಾಗ್ ಪ್ರಾಕ್ಟೀಸ್ ಮಾಡತ್ತಿದ್ರಿ. ಪಾಪ ನೀವು ಹೆಂಗೋ ಬರ್ತಿರಲ್ಲ
ಅವ್ರ ಎಲ್ಲಿ ಹೋಗಿರ್ರಿ?
ಡೈಲಾಗ್ ಹೇಳಕ್ ನಾ ಅದಾನೆ.
ಅಂದ್ರೆ ಅವ್ರಿಗೆ ಪ್ರಾಕ್ಟೀಸ್ ಮಾಡ್ಸಾತ್ತೀನಿ ನಾ.
ಭಾಳ ಜನ. ಹಾಂ ಯಾರ್ಯಾರ ಮಾತುಗಳು ಭಯಪಟ್ಟಾಗ್ಯಾವ ಎಲ್ಲರಿಗೂ?
ಹ್ಞೂ ರೀ.
ನಿಮ್ಗೆ ಆಗಲ್ಪ ನಿನಗ ಹೀರೋ ಪಾತ್ರ ಯಾರ್ದೈತಿ?
ಇವಂದ ಐತ್ರಿ ವಿಲನ್ ರೀ, ಕಿಂಗ್ ಒಲಿ ರೀ, ಅನ್ನ ಒಲಿ ರೀ.
ಹಾಂ ಮತ್ತೆ ಇದ ವಿಲನ್ದ? ಹಾಂ ಮತ್ತು ಮೇನ್ ಹಾಸ್ಯ ಯಾರ್ದೈತಿ?
ನಾನೇ ಹಾಸಿ ಮಾಡ್ತೇನೆ ರೀ ಇಲ್ಲಿ.
ಏ ಚಿಪ್ಪಾಡಿ ಹಡ್ಸಿ ಮಗನ, ಹಾಸ್ಯ ಕಾಮಿಡಿ ಕಾಮಿಡಿ ಯಾರ್ದೈತಿ?
ಅದ ಕಾಮಿಡಿ ನಂದ ಐತ್ರಿ, ನೀವು ಹಾಸಿ ಮಾಡೋದಂಗ ಅನಿಸ್ತ್ರಿ.
ಹಾಂ ಇನ್ನೊಂದು ಏನು ಯಾವ ನವನ ಹಾಸ್ಯ ಮಾಡೋದು ಇದನ್ನ ಮಾಡೋದು ಅದೇನು ಬೇಡ, ಹಾಸ್ಯ ಮಾಡೋದು. ಮತ್ತು ಇನ್ನೊಂದು ಕಾಮಿಡಿ.
ಇಲ್ಲ ಅಲ್ರಿ.
ಹಾಂ ಆಯ್ತು ನೋಡಿ, ಇದು ಕಾಮಿಡಿಗೆ ಇಬ್ರು ಹೆಣ್ಮಕ್ಳು ಹೇಳಂದಿರಿ, ಅವ್ರು ಹತ್ತು ಹತ್ತು ಸಾವಿರ ಹೇಳತ್ತಾರ.
ಹ್ಞೂ ರೀ. ಹ್ಞೂ
ಹತ್ತು ಸಾವಿರದಾಗ ಬಗೆಹರಿಸೇನಿ. ಕಾಮಿಡಿಗೂ ಈಕೆ ಬರ್ತಾಳ, ಕರ್ನಾಯಕನ ಜೋಡಿನೂ ಈಕೆ ಬರ್ತಾಳ, ಹಾಂ ಏ ಹೀರೋನ್ ಜೋಡಿನೂ ಈಕೆ ಬರ್ತಾಳ.
ಹ್ಞೂ ಡಬಲ್ ಪಾತ್ರೆ ಮೂರು.
ಹಾಂ ಮೂರು ಒಬ್ಬಕ್ಕೆ.
ಎಲ್ಲ ನೀವು
ಏನಂದ?
ಎಲ್ಲ ನೀವು ಅಮ್ಮಕ್ಕೆ
ಏ ಏ ಎಂತ ಕರ್ನಾಯಕವ?
ಅಂದ್ರೆ ಏನಾಗೈತ್ರಿ, ಅವ ಸಣ್ಣ ಕೂಸಿದ್ದಾಗ್ರಿ ಅವ್ರ ಅವ್ರ ಅಪ್ಪ ಒಂದ್ ಬಳುಲಿ ಎಮ್ಮಿ ಕೊಟ್ಟಿದ್ರಿ. ಅದು ಗೊಡ್ಡ ಬಿದ್ದಿತ್ತು ಎಮ್ಮಿ.
ಹಾಂ ಹಿಂಗ ನಾ ಸಣ್ಣ ಕೂಸಿದ್ದಾಗ ಗಂಟಲ್ ಮೇಲೆ ಗಾಡಿ ಆದೈತೆ ಅವನೇ.
ಅದ ಹಾ ಇಲ್ಲ ಇಲ್ಲ, ಎಮ್ಮಿ ಗೊಡ್ಡ ಬಿದ್ದಿತ್ರಿ.
ಹಾಂ
ಗೊಡ್ಡ ಬಿದ್ದ ದಿವ್ಸಕ್ಕೆ ಐದೈದು ಲೀಟರ್ ಹಾಲು ಹಿಂಡ್ತಿತ್ರಿ ಅದ. ಹಾ
ಕೊಂಡ್ರಿ ಸಾನ್ಯಾದಿ ಕೊಂಡ್ರಿ, ಇಂಥವೆಲ್ಲ ಭಾಳ ಕೇಳಿನ.
ಅದ್ ಅದ್ರ ಹಿಂಡಾಕ್ ಹೋಗಿ ನೆಲಗಿ ತೂದೈತ್ರಿ ಒಂದು.
ಏ ನಾಟಕ ಮಾತಾಡ, ಏನ್ ಮಾತಾಡ್ತಿ?
ಹಾಂ ಬರ್ಯೋ. ಏ ಗಪ್ರಿ ಮೇಡಮ್, ಇವ್ರು ವಿಚಿತ್ರದಾರ ಹೇಳ್ರಿಕಿಲ್ಲ ನಿಮ್ಗೆ.
ಕಾಲ್ ಹಾಕೈತಿ ಎಮ್ಮೆ.
ನೀ ಎಂತ ಬಸ್ಸಿರಿ
ಹ್ಞೂ ಗಪ್ಪಿರ್ನಿ, ನಿಮ್ಗೆ ತಿಳಿವು ಹರಿಯಲ್ಲ. ನಮ್ದೇನ ಯಾಕೆ ಅವ್ರಿಗೆ ನಾಟಕ ಕಲ್ಸೋದು ರೊಕ್ಕ ತಗೋದು ನನ್ನ ಕೆಲಸ. ಒಂದು ಸ್ವಲ್ಪ ಡ್ಯಾನ್ಸಿಂಗ್ ಹಿಂಗೆ ಮಾಡೋದಿರ್ತೈತಿ, ಅದನ್ನ ಮಾಡಿ ನೀ ರೊಕ್ಕ ತಗೋದು, ಇಷ್ಟೇ ಕೆಲಸ ನಮ್ಮ. ಅದು ಇಷ್ಟೇ, ಮತ್ತೊಂದು ಏನು ಕೆಲಸ ಇಲ್ಲ.
ಓಕೆ ಸರ್.
ಹಾಂ ನಿಲ್ರು,
ನಮ್ಮನ್ನ ಕರ್ಕೊಂಡ್ ಮಾಡನ್ರಿ.
ಕರ್ಕೊಂಡು ಮಾಡ್ತಾಳ.
ನಿಮ್ಗೆ ಏನಾರು ಬೇಕಾರೆ ಹೇಳ್ರಿ, ನಾವು ಬಜ್ಜಿ ತುನ್ಮರಿ ನೀರ್ ಎಲ್ಲಾ ತಂದು ಕೊಡ್ತೀವಿ ನಾವು.
ಹಾ, ಏನ್ ಬೇಡ ಏನ್ ಬೇಡ ಏನ್ ಬೇಡ.
ನೀವೇನ್ ತಲೆ ಕೆಡ್ಸ್ಬೇಡ್ರಿ, ನಿಮ್ಮ ಊರ್ ಇದ್ದಂಗ್ರಿ ಇದು.
ಏ ತಮ್ಮ ಬಾ ಈ ಕಡೆ, ಈ ಕಡೆ ಬಾ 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 ಬಾ, ಎಲ್ಲ ಗೊತ್ತೈತಿ ಬಾ.
ಹೇಳ ಹೇಳಾತ್ ನೋಡ್ರಿ ಅವ್ರು.
ನಿಮ್ಮಂಥವ್ರು ದಿನ ಹತ್ತು ಊರ ನೋಡ್ತಾನ ನಾನು. ಬಾ.
ಇದೇನ್ ಪೇಟೆ ಇಂಥದ್ ಯಾಕ್ರಿ
ಹಾಂ ಈಗ ಹೊಸ ಮಾಡಲ್ ಬತ್ಲಾ
ಪೇಟೆ ರೀ? ಯಾವ ದೊಡ್ಡ ಹಿಂಗಿದ್ವಲ್ರಿ ಕೈಯಾಗ ಹಿಂಗ್ ಹಿಂಗ್ ಮಾಡೋದಿದ್ದು ಕಾಲಾಗ, ಮತ್ತೆ ಇದು ಎಂತದ್ರಿ?
ಅವೆಲ್ಲ ಆ ಹಳಿ ಮಾಡಲ್ಲ ಅವು. ಇದನ್ನ ಊದುದು.
ಹಾ
ನಾನು ಆಯ್ತು ನೋಡ
ಹಾ
ಆಯ್ತು ನಾನು ಬಾತ್ನೂನ್ ಬಾತ್ನೂನ್ ಐತೆ.
ಹಾ
ನಿಮ್ದ ಈಟ ಐತಂತ ಓದ್ ಓದ್ ಐತಿ
ಹೆಂಗ ಏ ಅವ್ನು ನಂಗೆ ಮಾತಾಡ್ತಾನ. ಬಾರ್ಸುದು ಇಟ್ಟೆ ಇದ್ರು ಅವಾಜ್ ಬರ್ತೈತ್ರಿ ಆ ಕಡೆ.
ಬರ್ತೈತ್ರಿ.
ನಿಲ್ಲ ಚೆಕ್ ಮಾಡ್ತಾನ.
ಅಂದ್ರೆ ನಿಮ್ದು ರಿಮೋಟ್ ಬಾದಾಗೈತಂತ ಅವ ತಿಳ್ಕೊಂಡಾನ್ರಿ.
ಒಂದ ಒಂದ್ ಸ್ವಲ್ಪ ನಾಡು ನಾಡಿನ ಕನಕನಗಳಲ್ಲಿ ಒಂದ್ ಸ್ವಲ್ಪ ಏ ನಟ ನಿಲ್ರಿ, ನಟ ನಿಲ್ರಿ, ಕೈ ಮುಗಿರೋ, ಕೈ ಮುಗಿರಿ, ಕೈ ಮುಗ್ಯಾಕ್ರೋ.
ಆ
ಹ್ಮ್
ನಾಡು ನಾಡಿನ ಕನ್ನ ಕನ್ನಗಳಲ್ಲಿ ಬೆಳೆದಿದೆ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ.
ನಾನಿನ್ನ ಕನ ಕನ ಕನಲ್ಲಿ ಬೆಳಗಿದೆ ನಮ್ಮಯ ದೇಶ, ಹೊರತ ನಮ್ಮಯ ದೇಶ.
ಯಾವ ಯಾವ ಅಂತಾಡ
ಹುಡುಗ ನಂಬರ್ ಒನ್ ಅದಾನ್ರಿ, ಮಾಡ್ತಾನ್ರಿ ಅವ.
ಇವ್ ಹೆಂಗ್ ಕರ್ನಾಯಕ್ ಮಾಡ್ತಾನು?
ಆ ತೋನೆ ಪ್ರತಿಭೆ ಮಾಯಿ ಪಕಾಶ.
ಮರ ಕೈ ಮುಗಿದನ ಕಪ್ಪರದವ್ರ.
ಡೈಲಾಗ್ ಹೇಳಂದಿಲ್ಲ ಅವ್ರ, ನೀ ಕಳ.
ಆಯ್ತು ನನ್ನ
ಏ ಮಾರಾಯ ಮಾಸ್ತರ್ ಹೇಳ ಮಟ್ಟ ಕೇಳ್ತಾರ, ಹೊಳ್ಳಿ ಹೋಗ್ಲೋ.
ಏ ಇಲ್ಲ ಇಲ್ಲ, ನೀವು ಹೇಳ್ದಂಗೆ ಕೇಳ್ತಾನ.
ಹಾ ಡೈಲಾಗ, ಒಂದು ಡೈಲಾಗ್, ಒಂದು ಡೈಲಾಗ್. ಹ್ಮ್ ಡೈಲಾಗ್ ನಿಂತ.
ಸೀತಾನ್ ಸೀತಾಂದ
ಹ್ಮ್
ಏ ನಾ ಮನೆ ನನ್ನ
ಹ್ಞೂ, ನೀ ಯಾವ್ದು ಮಾಡ್ತಿ ಮಾಡ
ಹಾ ಈಗ ತಿಳಿದಿದ್ದೊಂದು ಡೈಲಾಗ್ ಹೇಳ.
ನಂಗೇನು ನೆನಪ ಇಲ್ಲ.
ಸರ್. ನೀವು ಒಂದು ಡೈಲಾಗ್ ಹೇಳ್ಕೊಡ್ರಲ್ಲ, ಅದು ತೋರಿ ಬುಕ್ ನೀವೇ ಹೇಳ್ಕೊಡ್ರಿ.
ಏ
ಪಾಪ ಅವ್ನ್ ಏನು ಗೊತ್ತಾಕೈತ್ರಿ, ಈಗ ಕಲ್ಕಾಕತ್ತನ್ರಿ ನಾಟಕ ಇನ್ನೂ ಆರು ದಿವಸ ಐತಿ.
ನಿಮ್ಮ ಮಾತೆಲ್ಲ ಭಯಪಟ್ಟದಲ್ಲ ನಿಮ್ಗೆ.
ಹಾ, ಭಯಪಟ್ಟದವ್ರಿ.
ಹಾ ಇವ್ರು ಏನಾರು ನಿಂತಾರಂದ್ರ ನಾಟಕದಾಗ ನೀವ ಜಕ್ಕೊಂಡ್ ಹೋಗ್ಬೇಕ ಅವ್ರನ್ನ.
ಆಯ್ತು ಆಯ್ತು.
ಹಾ ಮತ್ ಮೊದಲೇ ಹೇಳ್ತಾನ.
ಜರ್ಕೊಂಡ್ ಹೋಗ್ತಾರ್ರಿ.
ಹಾ ಜಕ್ಕ
ನನಗಲ್ಲ
ಹಾಂ
ಹೊರಗಲ್ಲ ಅಂದ್ರ ನಿಮ್ಮನ್ನ ಕೂಡ್ಸ್ಕೊಂಡ್ ಹೋಕಾರ. ತೆಳ್ಕೊಂಡ್ರ ತೆಳ್ಕೊಂಡ್ರಿ ಕುಂಡ್ರಿ, ಅಲ್ಲೇ ಕುಂಡ್ರಿ.
ಹಿಂಗನ್ರಿ.
ಏ ಕರ್ನಾಟಕ ಪಾತ್ರದವ ಎದ್ ನಿಲ್, ನೀ ಒಬ್ಬ ಎದ್ ನಿಲ್ಲ. ಹಾ ನೂರೊಂದು ಹಾವುಗಳನ್ನು ಸಾಕಿದ ನನಗೆ
ನೂರೊಂದು ಸಾವನ್ನು ಸಾಕಿದ ನನಗೆ
ಏನು
ನೂರ ಒಂದು ಹಾವನ್ನು ಸಾಕಿದ ನನಗೇನಾತನ್ರಿ?
ನಿಮ್ಮ ಊರಾಗ ನಾಲ್ಕು ಮಂದಿ ಅದ್ರಿ?
ಇನ್ನು ನಾಲ್ಕು ಮಂದಿ ಬಂದಿಲ್ರಿ.
ಏ ಹಡಿಸ್ಯಾಣ ಮಕ್ಕರೇ, ಇವ್ ಇವ್ ಕರ್ನಾಟಕ ಮಾಡೋ ಬೇರೆ ಯಾವ ಸಿಗ್ಲಿಲ್ಲ ನಿಮ್ಗೆ?
ಏ ನಂಬರ್ ಒನ್ ಮಾಡ್ತಾನ್ರಿ ಅವ.
ಏ
ನಾ ಒಕ್ಕ ಕೊತ್ತ ಒಕ್ಕ ಹಂಗ ಬಂದಿಲ್ಲ ಇಲ್ಲಿ.
ಏ ಅವ್ನು ರೊಕ್ಕ ಕೊಟ್ರೆ ಏನಾತು, ನಾಟಕ ಚಲೋ ಆಗ್ಬೇಕಲ್ಲಪ್ಪ ದೇವ್ರ.
ಹೌದು, ಹತ್ತು ಹತ್ತು ಸಾವಿರ ರೂಪಾಯಿ ಕೊಟ್ಟ ಸರ. ಹಂಗ ಅನ್ಬೇಡ್ರಿ, ಇನ್ನೊಂದು ಹೇಳ್ತೀನಿ ಕೇಳ್ರಿ.
ಸರ ಮಾತ ತಿಳಿಯಂಗಿಲ್ರಿ, ಹೆಂಗ್ ಏನ್ ಮಾತಾಡುದ?
ಏ ಸುಮ್ರವ ದವಳ ಹಾಕಿನ ನೀ.
ಏನಿಲ್ಲ ನಿಮ್ಮ ಮಾತು ನಾ ಏನು ಹೇಳಿ ನಿಮ್ಗೆ, ಒಟ್ಟು ಬರ ಬರ ಪಾತ್ರ ಮಾಡೋದು ಹೋಗ್ಬಿಡುದು.
ಸರ ಇನ್ನೊಂದು ಹೇಳ್ತೀನಿ ಬರ್ರಿ ಇಲ್ಲಿ.
ಹಾಂ
ಇವೇನದಲ್ರಿ, ಇವ್ರಪ್ಪ ಊರಾಗ ಚೇರ್ಮನ್.
ಹಾಂ
ಈ ನಾಟಕ ನಡಿಬೇಕ್ರೆ ಇವ ಕಾರಣ. ನಮ್ಮ ಕಡೆ ಹರಿದು ಎನ್ಸಿನಂದ್ರ ಒಂದ್ ರೂಪಾಯಿ ಇಲ್ರಿ.
ಹೋ ಹೋ ಹಂಗ ಹಂಕೊಂಡ್ರೆ
ಮೂವತ್ತು ಸಾವಿರ ರೂಪಾಯಿ ಅವ ಕೊಟ್ಟದನ್ರಿ.
ಹಾಂ
ಒಂದು ಹೆಂಗಿದ್ರು ಒಂದು ಪಾತ್ರ ಮಾಡಿಸ್ಬೋದ್ರಿ.
ಹಾಂ ಇಲ್ಲ ಇಲ್ಲ ಕೊಂಡ್ರಿ.
ನೀವು ಏನು ಕಾಲು ಬಿದ್ದಕ್ಕೆ ಕಾಲಂಗ್ರು ತಗೋಬೇಕು
ಏ ಕರ್ನಾಟಕರ ನೀವು ಹೇಳ್ರಿ ನನಗೆ, ನೂರೊಂದು ಹಾವುಗಳನ್ನು ಸಾಕಿದ ನನಗೆ.
ನೂರೊಂದು ಹಾವುಗಳನ್ನು ಸಾಕಿದ ನನಗೆ.
ವಾ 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 ವಾ
ಸರ್?
ಗಂಡ ಮಗನ ನಾಗ ಸರ್ಪದ ಅಂಜಿಕೆ.
ನಾಗ ಸರ್ಪದ ಅಂಜಿಕೆ.
ಆ ವಾ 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 ಸರ್ಪ ಬಿಟ್ಟು ಹುಲಿ ಬಂದ್ರು,
ಸರ್ಪವನ್ನು ಹುಲಿ ಬಂದನು,
ಅದೇ
ಸರ್ಪ ಬಡ್ಡಲ್ವೋ ಸರ್ಪ ಬಿಟ್ಟು
ಸರ್ಪ ಬಿಟ್ಟು ಹುಲಿ ಬಂದರೆ
ನಾನೇನು ಬಿಡೋದಿಲ್ಲ ಗಂಗಾ.
ನಾನಿನ್ನ ಬಿಡುದಿಲ್ಲ ಗಂಗಾ.
ಏ ಹಾಕ್ಯಲ್ಲ ಹಾಕ್ಯಲ್ಲ, ಅಲ್ಲಿ ನಿನಗೆ ಬ್ಯಾರೆದಕ್ಕೆ ಬರ್ತಾಳ. ಏ ಇಲ್ಲ ಇಲ್ಲ ಕರ್ನಾಟಕ ಒಂದು ಬ್ಯಾರೆ ಹೇಳಿನ, ಮತ್ತೆ ಈಕಿನ ಬಿಡುದೇ ಇಲ್ಲ ಅವ ಇಲ್ದ್ರ.
ಈಕೆ ಅಂದ್ರಲ್ರಿ ನೀವು.
ಗಪ್ರಿ ಗಪ್ರಿ. ಹ್ಮ್
ಆ ರೊಕ್ಕ ಕೊಟ್ಟ ಅವ, ಮತ್ತೀಗ ಅವಂಗ ಹುಡುಗಿಲ್ಲ ಅಂತ ತೊಗೊಂಡ್ ಏನ್ ಮಾಡಿದ್ರಿ ಅದನ್ನ?
ಏ ಅವ ಮೇನ್ ಹುಡುಗಿನ ತರಿಸ್ತಾನ ಗಪ್ಪ. ಏ ನೀವು ಎಲ್ಲ ಅವ?
ಏ ಈ ಹೀರೋಯಿನ್ ಇದ್ದಂಗ ಬರ್ತಾವ
ಹಾ ಮತ್ತ ಹಾ ಏ ತಮ್ಮ ಒಂದ್ ಜರ್ಲಾ ತಗೊಂಬ. ಹಾ ಏ ಕರ್ನಾಟಕ ನಿನ್ನ ಮುಗಿತ್ಕೊಂಡ್ರು ನೀ ಮ್ಯಾಲಿರಲ್ಲಿ.
ಇಲ್ರಿ.
ಹಾ ಮೇಡಮ ನೀವು ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ ಮೇಡಮ್.
ಏ ವನ
ನೀವು ಏನು ಮಾಡ್ತಿರ್ತೀರಿ ಮೇಡಮ? ನಡವಾರ್ಕ ಇಲ್ಲಿ ಬ್ಯಾಂಜೋ ಬ್ಯಾಂಜೋ ಬರ್ಸಿರ್ತಾನ್ರಿ. ಬ್ಯಾಂಜೋ ಬರ್ಸೋ ಹೇಳಿದಾಗ ಏನು ಮಾಡ್ತಂದ್ರಿ ನೀವು ಈ ಕಡೆಯಿಂದ ನೀವು ಎಂಟ್ರಿ ಹಾಕಿರಿ, ಆ ಕಡೆಯಿಂದ ಯಾವ ಎಂಟ್ರಿ ಹಾಕನ್ರಿ, ಹೆಗಲಿ ಹೆಗಲಿ ಹಾಯ್ತೈತ್ರಿ.
ಹಾ ಹಾ
ಹಾಂ ಹೆಗಲಿ ಹೆಗಲಿ ಹಾಸೋದು ಹೊಳ್ಳಿ ನೋಡ್ರಿ, ಹಿಂಗೆ ಪ್ರೀತಿಲಿ ನೋಡಿದ್ರಿ. ಹಾಂ ರೀ.
ಓಕೆ ರೀ ಸರ್.
ಹಾಂ ನಾ ಹೇಳಿ ಡೈಲಾಗ್ ಗೊತ್ತಾತ್ರಲ್ಲ ಮೇಡಮ್? ಹಾಂ ಈ ಕಡೆ ಹಿಂಸರ್ರಿ, ಹಿಂಸರ್ರಿ, ಈ ಕಡೆ ಮರ್ಯಾಗ ಏನಿಲ್ರಿ, ನೀನು ಈ ಕಡೆ ಮರ್ಯಾಗತ್ತಮ್ಮ.
ಹಾ ಓಕೆ.
ಹ್ಞೂ ರೀ,
ಬರ್ತನಾಗ ಏನೈತಿ ಡ್ಯಾಶ್ ಆಕೈತಿ ಮೇಡಮ್ಗ, ನಿನಗೆ ಕರೆಕ್ಟ್ ಹಿಂಗೆ ಡ್ಯಾಶ್ ಆಗ್ಬೇಕು ಹಿಂಗೆ.
ಗಡ್ಡೆ ಗಟ್ಟಿ ಹಾಂ ಹಾಂ
ಹಾಂ okay, one two three start. ಏ ಚಿಪ್ಪಾಡಿ ಹಡ್ಸಿ ಮಗನ,
ಯಾಕ್ರಿ?
ಈಗ ಹಿಂಗೆ ಬರ್ತಿರ್ತಾಳ ಮೇಡಮ್, ಬರ್ರಿ, ಹಿಂಗೆ ಬರ್ತಿರ್ತಾಳ, ಹಿಂಗೆ ಡ್ಯಾಶ್ ಆಗ್ಬೇಕ.
ಮತ್ತೆ ಇವೇನ್ರಿ ಸರ್ ಆ ಕಡೆಯಿಂದ ಹೊಂಟಾನ?
ಹಂಗಲ್ಲ ಆ ಕಡೆ ಓಡಿ ಹೊಂಟದಿಲ್ಲ, ಏನ ಅಂಜಿಕೆ ಬರ್ತೈತೆ, ಏನ ಮಟ್ಟ ಮಾತಾಡಿದ್ಲೋ ಮಗನ.
ಸ್ವಲ್ಪ ಅಂಜಿಕ್ ಬರ್ತೈತ್ರಿ.
ಹಾ ಹೋಗ್ರಿ ಮೇಡಮ್, ಹೋಗ್ರಿ ಆ ಕಡೆ.
ಬರ್ರಿ ನೀವ್ ಆ ಕಡೆ.
ಹಾ ಹೋಗ ಆ ಕಡೆ ಹೋಗ.
ಏನು
ಹಾ ಒನ್ ಟೂ ತ್ರೀ ಸ್ಟಾರ್ಟ್.
ಏ ಏನ್ರಿ ಸರ?
ಅಲ್ಲ ಅಯ್ಯಪ್ಪ ಅಯ್ಯಪ್ಪ, ಭಾಷೆ ಐತ್ರಿ ಸರ.
ನಿನ್ನ ಹಿರಿದವನ ಹಡ್ಡಿ ಬಾಸ್ರಿ ಹೇಳುದಲ್ಲೋ, ಹುಡುಗಿ ಬಂದಿಲ್ಲ ಹುಡುಗಿ ಬಂದಿಲ್ಲ ಕುಣಿದಾಡತಿರ್ಲ ಹಿಂಗ ನೋಡ. ಈಗ ನೀ ಬರ್ತಿರ್ತಿ.
ಹಾಂ ರೀ,
ಹಾ ಈ ಕಡೆ ಬಾ. ಹಾ ಹಿಂಗ ಹಾಯ್ದು, ಹಾ ಹಿಂಗ ಹಾಯ್ದು ಹಾದ್ ಬಳಕಿ ಹಿಂಗ ಹೊಳ್ ನೋಡ್ತಾಳ ಪ್ರೀತಿಯಿಂದ ನೀನು ಹಿಂಗ ನೋಡಿ ಬಿಡ್ಬೇಕು.
ಹಾಯ್ಬೇಕ್ರಿ. ಹಾಂ ಹಾಂ ರೀ, ಹಾಂ ಹಾಂ
ಇಲ್ಲಿಗೆ ಸೇನ್ ಕಟ್ಟಕತಿ, ಮಾತ್ ಚಾಲು ಆಕತಿ.
ಮಾತ್ರಿ
ಹಾ ರೆಡಿ.
ಇನ್ನು ಆಯ್ತೇನ್ರಿ ಸರ್ ಈಗ ಒಟ್ಟ ಆಯ್ತೇನ್ರಿ.
ಹಾ ನೀ ಹಾಯ್ದು ಮಾತಾಕಿ ಇಲ್ಲೋಡಿ ನಿಪ್ನ್ಯಾಡ ಹೋಗಿ ಬೀಳುವಂಗ ಹಾದಿ ಮಾತ ಸ್ವಲ್ಪ ಹಂಗ ಟಚ್.
ಹಾಂ
ಹಾ ಒನ್ ಟೂ ತ್ರೀ ಸ್ಟಾರ್ಟ್. ಹಂಗ್ಯಾಕೋ?
ಅದು ಕರೆಂಟ್ ಶಾಕ್ ಹೊಡ್ದಂಗೆ ಆತ್ರಿ ಸರ, ಕರೆಂಟ್ ಶಾಕ್ ಹೊಡ್ದಂಗೆ ಆತ್ರಿ.
ಹಾ ನಡ್ಯಾತಿ ಹಂಗ್ಯಾಕ ಗಂಡಸರಂಗ ನಡ್ಯಾಕೋ?
ಅದು ಟಚ್ ಆದ ಕೂಡಲೇ ರೀ ಒಂದು ಸ್ವಲ್ಪ ಕರೆಂಟ್ ಶಾಕ್ ಹೊಡ್ದಂಗೆ ಆತ್ರಿ ಸರ. ಏನು ಮಜಾ ರೀ ಸರ. ಆಯ್ತೇನ್ರಿ ಸರ.
ಹಾ ಇರ್ಲಿ ಬಿಡ. ಹಾ ನಿನ್ನ ಮಾತು ನಿನ್ನ ಮಾತು ಮಾತಾಡ.
ಯಪ್ಪ ಅನ್ನೋದು ಮುರಿತ್ರು.
ಏನ
ಈ ಸರ ಏನ್ರಿ ಇದೆಲ್ಲ?
ಐಸ್ ಕ್ರೀಮ್ ಉದ್ದ ಐಸ್ ಕ್ರೀಮ್ ಐಸ್ ಕ್ರೀಮ್ ಮಾರಕ್ ಬಂದೀನ್ರಿ ನಾ ಪಾತ್ರದಾಗ.
ಮತ್ ನೀ ಐಸ್ ಕ್ರೀಮ್ ಐಸ್ ಕ್ರೀಮ್ ಅನ್ನಲಿಲ್ಲ.
ಅಣ್ಣ ತಿನ್ರಿ ಅವ್ರು. ಏನು ಏನ್ರಿ ಅಕ್ಕ ನೀವು ದಿವಸ ಮಾಡ್ತೀರಿ ನಾಟಕ?
ಹಾ ಎಲ್ ಬಿಡ್ರಿ ಮೇಡಮ್, ನಿಮ್ದೊಂದು ಮಾತೈತಿ ನೋಡ್ರಿ, ಅದ್ರ ವಿರುದ್ಧ ಯಾವ್ದೈತಿ ನೋಡ್ರಿ.
ಹ್ಮ್
ಏ ಬಾವಾ ನೀ ಯಾರ?
ಹ್ಮ್
ನಿನ್ ಹೆಂಗಸರ್ತು ಕಾಂತಾರಲ್ಲ, ಅದ್ ಮಾತೈತಿಲ್ರಿ ಅದ್ರಾಗ. ಹಾ ಅದನ್ನ ಮಾತು ಮಾತಾಡ್ರಿ ಅವಂಗ.
ಆಯ್ತಾಯ್ತಾಯ್ತು.
ಹಾಂ ಇನ್ನೊಮ್ಮೆ ತಗೊಂಡ್ ಹಾಂ ಆ್ಯಕ್ಷನ್ ಅನ್ರಿ ನೀವು.
ಹಾ ಹಾ ಆಕ್ಷನ್.
ಯಪ್ಪ ನನ್ನ ಮುರಿತ್ರು ಉದ್ದ ಅಂದ ಐಸ್ ಕ್ರೀಮ್ ಮುರಿತ್ರು.
ಹಾ
ಏ ಬಾಬಾ, ನಿನಗೇನ ಮಂದಿ ಮಕ್ಕಳದು ಕಾಂತಾರಿಲ್ಲ, ಹಂಗ ಹಾದ್ಕೊಂಡ್ ಹೊಂಟಿಲ್ಲ?
ಏ ನಾನೇನು ಗಡಿಗೆ ಹೊತ್ತ ಮಿಡಕ್ಲಾಡಿ ನಿನಗ ಗಂಡು ಮಕ್ಕಳು ಕಾಣ್ತಾರಲ್ಲ, ಯಾಕ ನಿನ್ನ ಗಡಿಗೆ ಹೊಡೆದ ತಲೆ ಮೇಲೆ ಇರ್ಲಿ ಒಂದು
ಆ ಏ ಮಿಟಕಲಾಡ್ಯ, ನೀನ ಹಾದ್ ಹೋಗಿದಿ.
ಇರ್ಲಿ. ಏನ್ ನಿನ್ನ ಹೆಸರ?
ಕೈ ತೆಗೆದ್ ಮಾತಾಡ.
ಈ ಸರ್ ಕೈ ತೆಗೆದು ಮಾತಾಡಂತಾವಲ್ರಿ.
ನನಗೆ ಹೇಳ್ಬೇಡ, ಅಲ್ಲಿ ಹೇಳ.
ಏನ ಇಲ್ಲ, ನೀ ನೀ ಕುಂಟು ಕರ್ಕೊಂಡು ಮಗಳೇನ?
ಹಾ
ಏ ಲಚ್ಚಿ ಬಾಲ.
ಏ ಲಚ್ಚಿ ಅಂತ ಲಚ್ಚಿ.
ಏ ಛೇ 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 ಹಂಗಲ್ವೋ, ಕುಂಟ ಕಾರ್ಕುನ್ ಮಗಳ ಅಲ್ವೋ, ಆ ಸೆಕ್ರೆಟ್ರಿ ಮಗಳ.
ಹ್ಞೂ ರೀ. ಹಾಂ ಅಲ್ಲ ಹಡಿಬಿಟ್ಟು ಮುನ ಸೆಕ್ಯೂರಿಟಿ ಅವ ಯಾವ ಕುಡ್ಕ್ಯಾನ್ರಿ ಇಂಥ ಪೀಸನ?
ಅವನವನ ಹಡ್ಡೆ ನಾಟಕದಾಗಲೇ ಪೋದ್ರಿ ಮಗನ.
ಸರಿ ನಾ ಹೋಗ್ತೇನೆ ನೋಡ್ರಿ ಈ ತರ ಮಾಡಿದ್ರ.
ಹಾ ಏ ಗಪ್ರಿ ಗಪ್ರಿ ಮೇಡಮ್, ಹಂಗೆಲ್ಲ ನಿಮ್ಗೇನು ಹೇಳಿ ಹಳ್ಳಿ ಹುಡುಗರು ಹಂಗ ಅವ್ನು ಹಂಗಾರ ಮಾಡಿ ಇದನ್ನ ಮಾಡುದು.
ಓ ಮೈ ಗಾಡ್.
ಹಾ ಮತ್ ನಮ್ಮ ಜೀವನ ಅದ್ರ ಮೇಲೆ ಕಲಾವಿದ್ರದ. ಏ ಈಗ ಹಾಯು ಸೀನ್ ಅನ್ಕ ಮುಗೀತ, ನೀ ತೆಳ್ಕೊಂಡ್ರಿ.
ನೀವೇನ್ರಿ? ಹ್ಞೂ ರೀ, ಮುಗೀತ್ರಿ. ಅದು ಕುಂದ್ರಿ, ಹೋಗಿ ಬರ್ತೀನಿ ರೀ ಮೇಡಮ್.
ಹಾ ಕೊಂಡ್ರಲ್ಲಿ. ಏ ಹಾ ಕೊಡ್ರಿ ಕೊಡ್ರಿ ಮೇಡಮ್, ಕೊಡ್ರಿ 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 ಇರತ್ ಕೊಡ್ರಿ.
ಕೈ thanks ಕೊಡ್ರಿ, ಹೋಗಿ ಬರ್ತೀನಿ ರೀ.
ಹಾ
ಹಂಗ ಮಾಡ್ರಿ, ಫುಲ್ ಕೊಡ್ರಿ ಅಂತ ರೊಕ್ಕ ಮುಟ್ಟೋಕೈತಿ ಕೊಡ್ರಿ, ಆದ್ರೂ ಚಂದ ಇದ್ರಿ.
ಹಾ ಸಾಕ್ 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 ಸಾಕ್.
ಇವ್ನ ಅವ್ನು ಹಿರ್ದವನ ಏ ಏ ನಿಲ್ಲವ ನಿಲ್ಲವ, ನೀ ಚಲೋ ಕಾಂಟಕಲ.
ಈ ಸರಿ ನಾ ಹೋಗ್ತೇನ್ರಿಪ್ಪ.
ಏನು ಹಂಗ ಬಂದಿ ಮೂರುವರೆ ಸಾವಿರ ರೂಪಾಯಿ ತಗೊಂಡಿರಿ ಅಸಲ್ಕ. ಏ ಏ ನೀ ಬಾ ಇಲ್ಲಿ, ನೀ ಬಾ, ಹೀರೋ ಹೀರೋ ಬಾ.
This is too much.
ಹ್ಮ್
ಹೇಳ್ರಿ.
ನಿಂದ ಹಿಂಗ ಹಿಂಗ ಡ್ಯಾನ್ಸ್ ಐತೆ.
ಹಾಂ
ನೀವು ಮೇಡಮ್ ಇಲ್ಲಿ ಬರ್ರಿ, ಇಲ್ಲಿ ಹಿಂಗ್ರಿ. ನೀವು ನಾ ಹಿಂಗ್ರಿ, ನಿಮ್ಮ ಹಿಂಗೆ ಮಾಡ್ರಿ, ಹಿಂಗ್ರಿ, ಹಾ ಹಿಂಗ್ರಿ ಹಿಂಗ್ರಿ.
ಹ್ಮ್
ಸರ್, ನಾವು ಮಾಡ್ತೇವೆ ಬಿಡ್ರಲ್ಲ.
ಹೀರೋನ್ ನೀವು ನೋಡ್ತಿರ್ತೀರಿ, ಹೀರೋನಿನ್ ನಾವು ನೋಡ್ತಿರ್ತಾನ್ರಿ.
ಹಾ
ಹಾ ಹಿಂದ್ ಸಂಗೀತ ಬರ್ತಿರ್ತೈತ್ರಿ.
ಓಕೆ ರೀ, ಓಕೆ.
ಹಾ ರೀ, ಹಾ ಹಾ ಇಲ್ಲಿ ನಿಲ್ಲತ್ತಮ್ಮ, ಇಲ್ಲಿ ನಿಲ್ಲೋ.
ಈ ಮುತ್ತಿನ ಕಾಣಿಕೆ ಹಾಕ್ರಿ ಸರ್.
ಏ ನಿನ್ ಹಿರ್ದಾಳೆ ಎಲ್ಲ ಹಳಿವಾಗ್ಯಾವ, ಹೊಸಾದ್ ಹಾಕನಗಪ್ಪ.
ಯಾವ್ದು ಹೇಳ್ರಲ್ಲ, ನಾವು ಹಾಡಾರ ಹಾಡ್ತು.
ಹಾ ಹಿಂದಿ ಸಡಗೆ ನಿಂದೇನಾ? ಅವ್ನ ಹೀರೋ ಪಾತ್ರ ಅವಂದೈತಿ. ಚೆಲುವೆ, ನಿನ್ನಂತ ಹೆಣ್ಣನ್ನೇ ಕಂಡಿಲ್ಲ.
ನಿನ್ನಂತ ಹೆಣ್ಣೆ ಕಂಡಿಲ್ಲ.
ಏ
ಯಾಕ ಅವಾಜಿಲ್ಲ? ಒದ್ರಿ ಮಾತಾಡ.
ಏ ಅದು ಹಂಗೆ ಐತ್ರಿ ಸರ್, ನೋಡೋಣ ಅವ್ನು ಟೀದಾಕಂದು
ಹಾ ಎಲ್ಲಾರ್ಗು ಅದಾಕೈತಿ ಬರೇ.
ಅದಕ್ಕೆ ಸರ್.
ಚಲುವೆ, ನಿನ್ನಂತ ಹೆಣ್ಣನ್ನೇ ಕಂಡಿಲ್ಲ.
ಚಲುವೇ, ನಿನ್ನಂತ ಹೆಣ್ಣೆ ಕಂಡಿಲ್ಲ.
ಆ ಗಂಡ ಮಗನ ಏ ಹೊಡಿಬೋದು ಡೈಲಾಗ್. ಹೋಗ್ ಹೋಗ್ ಹೋಗ್. ಏ ತಮ್ಮ ಕರ್ನಾಕ್ ಬರೋ ನೀ, ಹೋಗ.
ಏ ಹೋಗುಲಿ ಹೋಗ, ತಲೆ ಕೆಲಸ ಮಾಡ, ನಾ ಅದನ್ನ ಒಟ್ಟ ನೀ ಆರಾಮ್ ಮಾಡ.
ಏ ಅವ್ ಮಾಡ್ತಾನ ಹೋಗೋ, ನೀ ನೀ ಏನ್ ದೊಡ್ಡ ಸುದ್ದಿ ಮಾಡಿದಿ, ಹೋಗೋ, ಮಾಡ್ತಾನ ಹೋಗವ.
ನಮ್ಮ ಹುಡುಗರು ಕರ್ಕೊಂಬರ್ರಿ. ಏ ಹೇಳತ್ ನಾಳ್ರಿ.
ಏಯ್ ತಮ್ಮ, ನಾ ಇದ್ರಾಗ ಬಾರ್ಸ್ತೇನೆ, ಪಿ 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 ಬಾರ್ಸ್ತಾನ, ಬಾರ್ಸ್ಕೊಡ್ದ.
ಮತ್ನ
ಹಾ ನಿಂದ ಏನಾಕತಿ ಗೊತ್ತೈತೇನ? ರೇಪ್ ಸೀನ್ ಐತಿ ಇಲ್ಲಿ. ಎರಡು ಕೈ ಮೇಡಮ್ ಹಿಡಿಬೇಕು, ಹಿಂಗೆ ಎಳ್ದಾಡ್ಬೇಕು ನೀ.
ನಾನ
ಹಾ ಆಕೆ ಕಾಪಾಡಿ ಕಾಪಾಡಿ ಅತ್ತಾಳ. ಹಾ ಓಕೆ,
ನಾನ
ಕಾಪಾಡಿ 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 ಕಾಪಾಡಿ.
ಪಿತಾ ನೀ ನನಗೆ ಬೇಕು, ನೀ ನನಗೆ ಬೇಕು ಪಿತಾ, ನೀ ನನಗೆ ಬೇಕು, ನೀ ನನಗೆ ಬೇಕು.
ಸಾಕ್ ಸಾಕ ಸಾಕ.
ಹೌದಾ ಹುಲಿ?
ಏ ಮಾಡ್ಬೋದು <laughs> ಮಾಡ್ಬೋದು ಗಂಡ ಮಗನ.
ನೀವು ಕೈ ಕೊಡ್ ಕೈ.
ಇರ್ಲಿ.
ಏ ಇರ್ಲಿ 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 ಇರ್ಲಿ.
ನಮಸ್ಕಾರ.
ಹಾ ಇನ್ನು ಮಾತ್ರ ಏನ ಇಲ್ಲ, ಮುಗುದಿಲ್ಲ, ಇನ್ನು ಮಾತು ಚಾಲು. ಇನ್ನು ಅಕ್ಕಿ ಕಡೆ ನೋಡಿ, ನೂರೊಂದು ಹಾವುಗಳನ್ನು ಸಾಕಿದ ನನಗೆ.
ನೂರೊಂದು ಹಾವುಗಳನ್ನು ಸಾಕಿದ ನನಗೆ
ಹಾ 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 ನಾಗಸರ್ಪದ ಅಂಜಿಕೆ.
ನಾಗ ಸರ್ಪದ ಅಂಜಿಕೆ.
ಹ್ಮ್ ನಾಗಸರ್ಪದ ಅಂಜಿಕೆ.
ಓ it is too much sir.
ಏ ಏ ಯವ್ವ ಸುಮ್ಮರ ಏನ
ಏನ್ ಮಾತ್ರಿ ಸರ್ ಇದು, ನನಗೆ ಏನೂ ತಿಳಿತಾ ಇಲ್ಲ.
ನೀ ಮನುಷ್ಯ ಏನದಿ? ಓ ಸುಮ್ ಇಲ್ಲಲ್ಲಿ ಪೇಮೆಂಟ್ ಮಾಡ್ಕೊಂಡು ಗಪ್ಪ ಹೋಗೋದಿಲ್ಲ, ಪೇಮೆಂಟ್ ಸಿಗಂಗಿಲ್ಲ, ಏನು ಸಿಗಂಗಿಲ್ಲ. ಹಾ ನಾಗಸರ್ಪದ ಅಂಜಿಕೆ ಆತ. ಸರ್ಪ ಬಿಟ್ಟು ಹುಲಿ ಬಂದ್ರು ಅಂಜಲ್ಲ
ಸರ್ಪ ಬಿಟ್ಟು ಹುಲಿ ಬಂದರೆ ಅಂಜಲ್ಲ.
ಗಂಡ. ಏ
ನಾ ಮನೆ ಮತ್ತ ಸರ್
ಏ ಇವೇನು ಅಲ್ಲಿ ನಿಮ್ ಮುಂದೆ ಎಲ್ಲ ಜಿರೋ ಇವ. ಇದಿಲ್ಲ.
ಅಲ್ಲ.
ಹಾ ಮತ್ತ ಒಮ್ಮೆ ನಗು ಲಾಸ್ಟ್ ಬಂದು ನಗುದು ಒಂದು ಐತ್ರಲ್ಲ, ಅದು ಇನ್ನೇಮ್ ನಕ್ ಬಿಡ್ರಿ ನೆಲ್ರ. ಮ್ಯೂಸಿಕ್ ಮ್ಯೂಸಿಕ್ದಾಗ ನಗ್ಬೇಕು. ಹಾ ಹಾ ಒನ್ ಟೂ ತ್ರೀ. ಹಾ.
ಹೇ ಸಾಕ್ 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 ಸಾಕ್.
ಏ ಸಾಕು ಸಾಕು. ಏ ಸಾಕು
ವಾ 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 ವಾ. ಮೇಡಮ್ ನಿಮ್ಗೊಂದು ಮಾತಲ್ಲ, ಇರ್ಲಿ ಬರೀಲಿ.
ಏನ್ ಕಾಮಿಡಿ ರೀ ಸರ್.
ಈಗ ಪಾಪ ಹಳ್ಳಿ ಹುಡುಗರ್ರಿ ಅವ್ರು, ಏನ ನಾಟಕ ಕಲಿಬೇಕನ್ನೋ ಆಸೆ ಇರ್ತೈತಿ.
ಅಯ್ಯೋ ದೇವಾ.
ಇನ್ನು ನಮ್ಮ ಕೆಲಸ ಏನ್ರಿ, ನಾಟಕ ಕಲ್ಸೋದು ರೊಕ್ಕ ಒಯ್ದನ ಅಂದ್ರೆ ನೀವು ಡ್ಯಾನ್ಸ್ ಮಾಡೋದು ಪಾತ್ರ ಮಾಡೋದು ರೊಕ್ಕ ಒಯ್ದು ನಿಮ್ದ್ರಿ, ಡಬಲ್ ಪೇಮೆಂಟ್ ಐತ್ರಿ ಮೇಡಮ್. ಆ ದಿವ್ಸ ನಾಟಕ ಯಾರೂ ಖಾಲಿ ಇಲ್ರಿ.
ಅಲ್ಲ, ನನಗ್ ಏನ್ ಗೊತ್ತ್ರಿ ಸರ್, ಅವ್ರಿಗೆ ಕಲಿಬೇಕನ್ನೋದ ಅಷ್ಟ್ ಆಸೆ ಐತಿ.
ಹಾ,
ಪಾಪ ಅದು ಧ್ವನಿ ಅವ್ರಿಗೆ ಡಿಸ್ಟರ್ಬ್ ಆಗಕತ್ತೈತಿ, ಯಾರ್ ಏನ್ ಮಾಡಕ್ಕಾಕತ್ರಿ ಸರ್?
ಆ ಧ್ವನಿ ಅವಾಗ ಡಿಸ್ಟರ್ಬ್ ಆಗತ್ತೆ, ನಿಮ್ಗೆ ಯಾಕೆ ಆಕೈತ್ರಿ? ನೀವು ಚಲೋ ಕಾಂಟಕಲ್ಲ, ಅವ್ ಎಷ್ಟ್ ಚಂದ ಅಂತ ನೋಡಿರಲ್ಲ.
ಅಯ್ಯೋ.
ಸರಿ, ನಮ್ಮ ಹುಡುಗರು ಹಂಗ ಬರೋಬ್ರಿ ಇದಾರಲ್ರಿ?
ಏ ನಂಬರ್ ಒನ್ ನಂಬರ್ ಒನ್ ಎಲ್ಲಪ್ಪ ನೀ ಮತ್ತೆ ಭಾರಿ ಭಾರಿ ಕರ್ನಾಟಕ ಮಾತ್ರ ಭಾರಿ ತಗೊಂಡಿ.
ನಾವ್ ಹಂಗಾರಿ. ಏ ಹಂಗಾರಿ ನಾವು ಕಲಾವಿದ್ರಿಗೆ ಬೆಲೆ ಕೊಡ್ಬೇಕ್ರಿ.
ಹಾ, ಕರ್ನಾಟಕ ಏನ
ನಮಗ್ ಮತ್ತೆ ಹೆಣ್ಮಕ್ಳು ನೋಡ್ರಿ ಭಾಳ ಇದ್ರಿ, ಭಾಳ ಪ್ರೀತಿ ಪಾಪ ಹೆಣ್ಮಕ್ಳ ಮ್ಯಾಲ್ರಿ.
ನಮಗ್ ಗಂಡ ಮಕ್ಳು ನೋಡ್ರಿ ನಮಗೂ ಭಾಳ ಪ್ರೀತಿ.
ಯಾಕ್ರಿ ಸರ?
ಹಾ, ಹಂಗ ಬಡ್ದ ಬಿಡ್ಬೇಕು ಅನಿಸ್ತೈತಿ ನನಗೆ. ಹಾ, ನಿನಗೇನು ಎದಕ್ಕೆ?
ಹಂಗೇನಿಲ್ರಿ. ಅಲ್ಲಿ ನಮ್ಮ ಮನಿಗೆ ಹೋಗುಣ್ರಿ, ಈಗ ಊಟ ಮಾಡೋಣ್ರಿ.
ಹಾ, ಊಟಕ್ಕೆ ಮಾಡ್ಸ್ಯಾರನ?
ಏ ಮಾಡ್ತೀನಲ್ರಿ.
ಏನೇನು ಮಾಡ್ಸ್ಯಾರಿ?
ಏ ಒಂದ್ ನಾಯಿ ಇದು
ಆ.
ನಾಯಿ ಹೊಡಿ ಅದನ್ನ ಅಲ್ಲಿ ಬಿರಿಯಾನಿ ಮಾಡಕ್ಕೆ ಇಟ್ಟದಲ್ರಿ,
ಅಯ್ಯೋ ನಮ್ಮನ್ನ ಹಡ್ಡಿ ಒಂದಕ್ಕೆ ಬಿರಿಯಾನಿ ಅಂತ ಬಿರಿಯಾನಿ.
ಚಿಕನ್ ಅಂದ್ರಿ.
ಹಾ, ಮತ್ತೆ ಎಲ್ಲಾರು ಕುತ್ತ ಬಿರಿಯಾನಿ ಮಾಡಿ ಹಿಡ್ಸಿ ಮಗನ ನಡ್ರಿ.
ಏ ಅಂಥದ್ದೇನಿಲ್ರಿ.
ಏ ಇಲ್ಲಿ ಇಲ್ಲಿ ಮುಗಿತದ.
ಈಗ ಮೇಡಮ್ ಮೂರ್ ದಿವ್ಸ ನಮ್ಮ ಮನ್ಯಾಗನ ಇರ್ಲಲ್ರಿ.
ಹಾ, ಇರ್ಲಿ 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 ಇರ್ಲಿ.
ಹಾಂ
ಏ ಮೇಡಮ, ಭಾಳ ಚಲೋ ಹುಡುಗರ್ರಿ ಅವ್ರ.
ಏ ನಾವ್ ಚಲೋ ರೀ.
ಕಾನ ಕಟ್ಟ ಹೊರ ಹೊರಟ್ರಿ ಹಳ್ಳಿ ಹುಡುಗರ್ರಿ, ಯಾವಾಗ ತಮ್ಮ ಇದನ್ನ ಮಾಡ್ಕೊಂಗಿಲ್ರಿ ಅವ್ರು.
ಏ
ಸುಮ್ಮನ್ರಿ ಯಾವಾಗೂ ಅವ್ರ ಏನ್ ಹುಡುಗರ್ನ ನಿಮ್ಮಟ್ಟ ಚಂದ ಹುಡುಗ್ಯಾರ ನೋಡಿರುದಿಲ್ಲ ಅವ್ರ. ಅನ್ನಾನು ಒಂದ್ ಸ್ವಲ್ಪ ಕೈ ಮುಟ್ಟ ಮೈ ಮುಟ್ಟ ಬರಾಕ ಅನ್ಸ್ತಾರು, ಬಂದ್ರ ಅಂದ್ರ ಒಟ್ಟ ಅಂಜಂಗಿಲ್ಲ ಹಡ್ಸಿ ಮಕ್ಕಳ ಅದು.
ಏ ಹಂಗೇನಿಲ್ರಿ.
ಹಾ, ಎಲ್ಲಾರು ಇಲ್ಲ ಈಗ ನಿಂದ ಸೆಕೆಂಡ್.
ನೀವು ಹಾಂ
ಏ ಇವಂದು ತಗೋಲಿಲ್ಲ ಇವಂದ.
ಆಸ್ಪತ್ರ
ಹಾ,
ಒಂದ್ ನಾಲ್ಕು ಒಂದ್ ನಾನೇ.
ಹಾಂ ನಾಳೆ ಮಾಡ್ತಾನೆ.
ನಾಳೆ ನಾಳೆ ತಗೋತಾಳ, ನಾಳೆ ತಗೋತ್ನಾಳ, ನಾಳೆ ತಗೋತನು. ನೀವ ಮಧ್ಯಾಹ್ನ ಊಟದ ನನ್ ಸಂಜೆ ಬಾಲಿ ಸಂಜೆ ವ್ಯವಸ್ಥೆ ನಿನ್ಗೆ ಹೇಳಿಲ್ಲ.
ಹಾಂ ಆದ್ರೆ ಬಾಯ್ಲಣ್ಣ, ಅದನ್ನ ನಿನ್ನ ಕಳ್ಬಟ್ಟಿ ಸರಾಯಿ ತೆಗೆದಿಡ ಅಂತ ಹೇಳಿಂದ
ಹಾ,
ಆಯ್ತಾ ಆಯ್ತು.
ಐತೆ.
ಒನ್ನ ನಿಶೆ ಆದ್ರ ಸಾಕ.
ಹಂಗೆ ಮಂಗ್ಯ.
ಹಾ, ಓ ಆಗೈತಿ. ಏನ್ ಪಾತ್ರ ಮಾಡ್ತೀಯಪ್ಪ ದೇವ್ರ, ಎಟ್ಟ ಹಾ ಎಷ್ಟ್ ಚಂದ ಮಾತ, ಎಷ್ಟ್ ತಿಳಿವಂತ ಮಾತ್ ನಿನ್ನು.
ಏ ನಾ ಹಂಗಾನೆ ಮತ್ತ.
ಏ ನಮ್ಮ ಹುಡುಗ ಹಂಗಾರಿ.
ಏ
ಏ ನಮ್ಮ ಊರಾಗ ಎಲ್ಲ ನೀವು ಅರ್ಥಾಕವನೆ.
ಓ ನಾವು ಅಡ್ಡಿ ಒಂದ್ ಕೈ ನನಗನಕ ಪೂರ ಅರ್ಥ ಅದು.
ಒಮ್ ಮತ್ತ ಅವ ಒಮ್ಮೆ ಮಾಡಾಕ್ ನಿಂತ್ರಿ ಸಾಕ್ ಸಾಕ್ ಅನ್ಬೇಕ್ರಿ, ಹಂಗ ಮಾಡ್ತಾನ್ರಿ.
ಹಾ, ಏ ಸಾಕ ಅನ್ನಕನ ಆ ದೂಸ ನಿಂದೈತ್ ಹವಾ ಹುಲಿ.
ಏ ನಾ ಮತ್ತೆ ಒಂದೊಂದು ಮೂವತ್ತಾವ್ ಗೊತ್ತೈನ್ ಮೂವತ್ತಾವನ
ಹ್ಞೂ, ಆ ರೊಕ್ಕನ ಆ ಮೂವತ್ ಸಾವಿರ ಕೊಡ್ವಾಲ್ಯಾಕ ಪಾತ್ರ ಮಾತ್ರ ಗಂಡ ಮಗ, ನೀ ಮೂವತ್ತು ರೂಪಾಯಿ ಕೊಡ್ಲಿಕ್ಕೂ ನಾನು ಪಾತ್ರ ಮಾಡಿಸ್ತೀನಿ, ಖರೆ ಹೇಳ್ಬೇಕಂದ್ರ.
ಭಾರಿ ಮಾಡ್ತಾನ ಸುಮ್ಮ ಅವನ ಪುಣ್ಯ ರೀ ನಮಗ.
ಹಾ ಹಾ ಅದಲ್ಲ.
ಹಾ
ಮಾತಾಡ್ ಚಲೋ ನಾನು ನೀವು.
ನಮ್ಮ ಮಾಸ್ತರ್ ಚಲೋ ಅದಾನ.
ಏ ಮ ನಾವ್ ಇಲ್ಲೋಳ್ರಿ, ಭಾಳ ಚಲೋ ರೀ, ಚಲೋಕ್ ಚಲೋ.
ಉಣ್ಣಾಕ ಹೋಗೋಣ ಬೈನ.
ಯಾಕ್ರಿ ಸರ?
ನಡಿ.
ಬರ್ರಿ.
ಆ ಹಳಿ ಮಂಗ್ಯ ಏನು ಏನು ಇಲ್ಲ.
ಹಂಗೆ ಮಂಗ್ಯ ಒಂದು ಮ
ಒಡ್ಮಂಕ್ರ ಮಾಡ್ರಿ, ಒಡ್ಮಂಕ್ರ.
ಓಲ್ಡ್ ಮಂಕ್ರಮ್ಮ ಹಿಡ್ಸ್ಕೊಂಡ್ರ ಹಿಂಗ್ ಹೇಳಾಕ್ರು ಅದಂದ್ರ ದೊಡ್ಡ ಪ್ರೀತಿನಾರಿ.
ಹಾ ಹಾ ಅದ್ ಬೇಕಾರ ಅದೈತ್ರಿ.
ಮೇಡಮ ಹುಡುಗರ್ ಕರ್ಕೊಂಡ್ ಮಾಡ್ರಿ, ಹಳ್ಳಿ ಹುಡುಗ ಹಂಗಲ್ರಿ, ಹುಡುಗರ್ನ ಕರ್ಕೊಂಡ್ ಪಾತ್ರ ಮಾಡ್ರಿ ಅನ್ನೆ.
ಹೇಳ್ರಿ. ಹಾ, ನೀವು ಅವ್ರ ಜೋಡಿ ಕೂಡಿ ಬರಿಬಾದಾದ್ರಿ.
ಏ ಏನ್ರಿ ಮೇಡಮ್ ಏನು ನೀವು ಚಲೋಲ್ಲ?
ಸಂಸಾರ ಚಲೋ ಅದಾರ್ರಿ ಮೇಡಮ್.
ಹಾ ಮತ್ತ
ನಮ್ಮನ್ನ ಕರ್ಕೊಂಡು ಮಾನತ್ ಅವ್ರಿಗೆ.
ಹಾ ಅವನ.
ನಿಮಗೂ ಏನ್ ತೊಂದೈತನ?
ಹಾ ಇಲ್ಲ, ನನಗೆ ಏನ್ ತುಳ್ದಿಲ್ಲಪ್ಪ, ನನಗೆ ಏನ್ ತುಳ್ದಿಲ್ಲ ದೇವ್ರೆ. ಹಾ ಅದೇ ಇರುವತ್ತ ಕಮ್ಮಿ ಭಾಳ ಹುಡ್ ಚಲೋ ಹುಡುಗರ.
ಮತ್ ಇದೇನ್ ಕಾಣ್ತೈತಲ್ರಿ ಇದೆಲ್ಲ ಹೊಲ ರೀ, ಅವ್ರ ಮಾಲಕರದ್ರಿ ಅದ.
ಮತ್ತ ಏನೊಂದಪ್ಪ ಏಪಾ ಇವ್ರಿಗೆ ಫಸ್ಟ್ ಪೇಮೆಂಟ್ ಹಿಂದಿಂದ ನಾಳಿಂದ ನಾಡ್ದಿಂದ ನಾಲ್ಕು ನಾಲ್ಕು ಸಾವಿರ ಇದನ್ನ ಬೇರೆ ಮಾತಾಡೈತಿ. ಆ ದಿವಸ ಎರಡು ಪಾತ್ರ ಮಾಡ್ತಾಳಕ್ಕೆ ಹದಿನಾರು ಸಾವಿರ ರೂಪಾಯಿ ಅದ ಪಾತ್ರಕ್ಕೆ.
ಎದಕ್ರಿ? ಹಾಂ ಪಾತ್ರಕ್ಕೆ ಕೊಡ್ಬೋದಲ್ಲ.
ಹಾ ಪಾತ್ರಕ್ಕೆ ಹದಿನಾರು ಸಾವಿರ ಅದ. ಈಗ ಊಟ ಮಾಡೋನು, ಮತ್ ನಾಳೆ ತಾಲೀಮ್.
ಹಾಂ ರೀ, ನಾಳೆ ತಲ್ಲಿಮ್ರಿ.
ಹಾ ಹಾ.